ಆಗ್ಲಿಲ್ಲ. ನಾವು ಮೂರೇ ಜನ ನಿಂತ್ಕೊಂಡೇ ಮಾಡಿರೋದು. Soundarya construction, Canopy Homes, Rudra Investments, ಮೂರ್ ಕಂಪನಿನೂ ನಮ್ದೇ. ಮೂರ್ ಜನಕ್ಕೂ ಈಕ್ವಲ್ ಶೇರ್ ಇದೆ. ಅನ್ಫಾರ್ಚುನೇಟ್ ಅವ್ನಿಗೇನ್ ಪ್ರಾಬ್ಲಮ್ಸ್ ಇತ್ತು, ಅವನ್ ಪರ್ಸನಲ್ ಪ್ರಾಬ್ಲಮ್ಸ್ ಇಂದ it was nothing like it was no more, ನಮ್ ಜೊತೆ ಇಲ್ಲ ಅವ್ನು. ನಮ್ ದುಃಖ ಆಗತ್ತೆ. ಅವ್ನು ತೀರ್ಕೊಂಡಾಗ ಪೋಸ್ಟ್ ಮಾರ್ಟಮ್ ನಾವಿಬ್ರು ನಿಂತಿದ್ವಿ. ಮಣ್ ಮಾಡ್ಬೇಕಾದ್ರೂ ಜೊತೆಗಿದ್ವಿ. ಮನೇಲಿ ಬಾಡಿ ತಂದಾಗ ನೀವೆಲ್ಲ ಯಾರೋ ನೋಡಿರ್ಬೋದು ನನ್ನ ಜೊತೆಗೆ ಇದ್ವಿ. ಆಮೇಲೆ ಒಂದು ಸೌಂದರ್ಯ ಕನ್ಸ್ಟ್ರಕ್ಷನ್ ಸ್ವಲ್ಪ ಅಪ್ಸ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ ರೀ ವ್ಯಾಪಾರದಲ್ಲಿ. ಆ ವ್ಯಾಪಾರದಲ್ಲಿ ಸ್ವಲ್ಪ ಕಮ್ಮಿ ಆದಾಗ ಅವರು ರೇಖಾ ಅವ್ರು ಏನ್ ಮಾಡಿದ್ರು, that is called Jagadish wife. Jagadish ಅಲ್ಲಿ ಹೆಸರಲ್ಲಿರೋ ಪ್ರಾಪರ್ಟಿ ಎಲ್ಲ ಟ್ವೆಂಟಿ ಟ್ವೆಂಟಿಲಿ ಎಲ್ಲ ಆ ಎಂ ಎನ್ ಎಸ್ ಗೆ ರಿಜಿಸ್ಟರ್ ಮಾಡಿಸ್ಕೊಂಡ್ರು. ಬ್ಯಾಂಕ್ ಅಲ್ಲಿ ಸಾಲ ಇದ್ರು ಕೂಡ ರಿಜಿಸ್ಟರ್ ಮಾಡಿಸ್ಕೊಂಡ್ರು. ಯಾಕೆ ರಿಜಿಸ್ಟರ್ ಮಾಡಿಸ್ಕೊಂಡ್ರು ಅಂದ್ರೆ, ಸೌಂದರ್ಯ ಕನ್ಸ್ಟ್ರಕ್ಷನ್ ಅಲ್ಲಿ ನಾಳೆ ಏನಾರ ಲಾಸ್ ಆದ್ರೆ ಎಲ್ಲಿಂದ ತಂದ್ಕೊಡೋದು, ಆ ಸೇಫ್ಟಿಗೋಸ್ಕರ ಅವರೆಲ್ಲ ರಿಜಿಸ್ಟರ್ ಮಾಡಿಸ್ಕೊಂಡ್ರು. ಜಗದೀಶ್ ಹೆಸರಲ್ಲಿ ಒಂದು ಪ್ರಾಪರ್ಟಿ ಇರ್ಲಿಲ್ಲ. He was totally shake shake ಆಗಿದ್ದ. ನಾವು ಧೈರ್ಯ ಹೇಳ್ತಾ ಇದ್ವಿ, ಏನಾಗಲ್ಲ ಇನ್ನ ನಾವೇ ಪ್ರಾಪರ್ಟಿ ಮಾಡೋಣ ಅಂತ. ಯಾಕಂದ್ರೆ ನಾವೆಲ್ಲ ಏನ್ ನಿಂದಿರೋ ಬಂದು ಒನ್ ಪಾಯಿಂಟ್ ಆಫ್ ಟೈಮ್ ಅಲ್ಲಿ ಸಮ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಅವ್ನಿಗೆ ಏನ್ ಪ್ರಾಬ್ಲಮ್ ಇತ್ತು, ಏನ್ ಫ್ಯಾಮಿಲಿ ಪ್ರಾಬ್ಲಮ್ ಅದು ನಮ್ಗೆ ಗೊತ್ತಿಲ್ಲ. ಅವ್ನು ನಮ್ ಜೊತೆ ಇಲ್ಲ. ಆಯ್ತು, ನಾವೇ ಹೋಗಿದ್ವಿ, ಪೋಸ್ಟ್ ಮಾರ್ಟಮ್ಗೂ ಹೋದ್ವಿ ನಾವು, ನಾವೇ ನಿಂತಿದ್ವಿ, ಅವ್ರ ಮನೆಯವ್ರು ಯಾರು ಇರ್ಲಿಲ್ಲ. ನಾವಿಬ್ರು ಹೋಗಿ ಪೋಸ್ಟ್ ಮಾರ್ಟಮ್ ಮಾಡಿಸಿ ಮನೆಗೆ ಕರ್ಕೊಂಡ್ಬಂದು ಅಲ್ಲಿ ಮಣ್ ಮಾಡೋ ತನಕ ಜೊತೆಗಿದ್ವಿ. ಆಮೇಲೆ ಒಂದು ಏಪ್ರಿಲ್ ಅಲ್ಲಲ್ಲ ಒಂದು ನಿಮಿಷ ಡೇಟ್ ಇದೆ ಅಲ್ಲ, ಮೇ ಹನ್ನೊಂದನೇ ತಾರೀಕು ರೇಖಾ ಅವರು ನಮ್ಗೆ ಒಂದು ಹೋಟ್ಲ್ ಕರೀತಾರೆ. ನೋಡಿ, ಸೌಂದರ್ಯ ಕನ್ಸ್ಟ್ರಕ್ಷನ್ ಅಲ್ಲಿ ಇಷ್ಟೆಲ್ಲ ಆಗ್ತಾ ಇದೆಯಲ್ಲ, ನೀವೆಲ್ಲರೂ ಏನೇನ್ ಹೇಳ್ತೀರೋ ನಾನು ಬರ್ಕೊಟ್ಬಿಡ್ತೀನಿ, ಇಬ್ರಿಗೂ ಹತ್ತತ್ತು ಕೋಟಿ ಕೊಡು ಅಂತ ಕೇಳಿದ್ರು. ನಾವು ಯಾವ ಕಾರಣಕ್ಕೂ ಎಲ್ಲಿಂದ ಕೊಡೋಣ ಹತ್ತತ್ತು ಕೋಟಿ? ಎಲ್ಲಾರ್ದು ಲಾಸಲ್ಲಿದೆ, ನಮ್ಮ ಆಸ್ತಿಗಳು ಅರೆದಲ್ಲಿದೆ, ವ್ಯಾಪಾರ ಮಾಡಿದ್ರೇನೆ ತಾನೇ ಕವರ್ ಮಾಡಕ್ಕಾಗೋದು, ನಾವು ಕೊಡಕ್ಕಾಗಲ್ಲ ಅಂತ ಹೇಳಿದ್ವಿ. ಅವ್ರು ಆಮೇಲೆ ಅದು ಒಂದು ಮೇ ಏಯ್ಟೀನ್ತ್ ಟ್ವೆಂಟಿ ಸೆಕೆಂಡ್ ಏನೋ ಒಂದು ಡೆತ್ ನೋಟ್ ಸಿಕ್ತು ಅಂತ ಹೇಳಿ ಎಫ್ ಐ ಆರ್ ಮಾಡಿದ್ರು ನಮ್ಮ ಮೇಲೆ. ಅದು ಯಾತಕ್ಕೆ ಎಫ್ ಐ ಆರ್ ಮಾಡಿದ್ರು ಏನು ಅನ್ನೋದು ನಮಗೂ ಗೊತ್ತಿಲ್ಲ. ಪೊಲೀಸ್ ಅವರು ನಮ್ಗೆ ಇನ್ವೆಸ್ಟಿಗೇಷನ್ ಮಾಡಿದ್ರು, ಕಾನೂನು ಪ್ರಕಾರ ಏನೇನಿದೆ ಎಲ್ಲಾ ನಡೀತು. ಇವತ್ತು ಹೈಕೋರ್ಟ್ ಅಲ್ಲಿ ನಮ್ಗೆ ಸ್ಕ್ವಾಶ್ ಮಾಡಿದ್ದಾರೆ. ನಾವು ನಿಮ್ಗೆ ಹೇಳ್ತಾ ಇರೋದು ಒಂದೇ ಒಂದು, ಅವರು ಇಪ್ಪತ್ತೆರಡನೇ ತಾರೀಕು ರಾತ್ರಿ ಹತ್ತು ಗಂಟೆಗೆ ಹೋಗಿ ಎಫ್ ಐ ಆರ್ ಮಾಡಿದ್ದಾರೆ. ಇಪ್ಪತ್ನಾಲ್ಕನೇ ತಾರೀಕು ಪ್ರೆಸ್ ಮುಂದೆ ಬಂದ್ಬಿಟ್ಟು ಕರೆದು ನನ್ನ ಏಕವಚನದಲ್ಲಿ ಮಾತಾಡಿಸಿ ಅವನಿಂದನೇ ಕಾರಣ, ಅವನೇ ಸಾಯಿಸ್ದ, ಅವನಿಂದನೇ ಅಂತ ಹೇಳಿದ್ದಾರೆ. ನಿಮ್ಗೆ ಯಾವುದು ಒಂದು ದಾಖಲೆ ಕೊಟ್ಟಿಲ್ಲ.
ಅರವತ್ತು ಕೋಟಿ ಲಾಸ್ ಆಯ್ತು, ಇಪ್ಪತ್ತು ಕೋಟಿ ಸುರೇಶ್ ಅಕೌಂಟ್ಗೆ ಹೋಯ್ತು. ಎಸ್, ಸುರೇಶ್ ಅಕೌಂಟ್ ಇಪ್ಪತ್ತೆಲ್ಲ ನೂರು ಕೋಟಿ ಹೋಗಿರುತ್ತೆ. ನಾವು ಅವರು ಜೊತೆಗೆ ಬೆಳೆದಿರೋದು. ನನ್ ದುಡ್ಡು ಅವನ್ಗೆ ಹೋಗಿರುತ್ತೆ, ಅವನ ದುಡ್ಡು ನನಗೆ ಬಂದಿರುತ್ತೆ. As on twenty twenty two March ಅಲ್ಲಿ ಅವನೇ ಬ್ಯಾಲೆನ್ಸ್ ಶೀಟ್ ಸೈನ್ ಹಾಕಿದ್ದಾನೆ, ಅವನೇ ನಂಗೆ ಒಂದು ಕೋಟಿ ಚಿಲ್ಲರೆ ಕೊಡ್ಬೇಕು. ನಮ್ದು ಒಂದು ವ್ಯಾಪಾರ ಜೊತೆಗೆ ಹುಟ್ಟು ಬೆಳೆದಿದ್ ನಾವು. ಅವ್ರು ನನ್ ಒಂದೇ ಒಂದು ಪ್ರಶ್ನೆ ಏನು ಅಂದ್ರೆ, ಇಪ್ಪತ್ತೆರಡನೇ ತಾರೀಕು ರಾತ್ರಿ ಎಫ್ ಐ ಆರ್ ಮಾಡಿ ಇಪ್ಪತ್ನಾಲ್ಕನೇ ತಾರೀಕು ಪ್ರೆಸ್ ಮುಂದೆ ಬಂದು ನನಗೆ ತೇಜೋವಧೆ ಮಾಡ್ಬೇಕು, ನನಗೆ ನಿರ್ನಾಮ ಮಾಡ್ಬೇಕು ಅಂತ ಹೇಳ್ಬಾರ್ದು. ಅದು ಒಂದು ಮಾಡಿದ್ರೆ ಎಷ್ಟೋ ಚೆನ್ನಾಗಿರ್ತದೆ. ಕೇವಲವಾಗಿ ಮಾತಾಡಿದ್ರು. ಅವನ ಮಗ ಇದ್ದಾನೆ, ಸ್ನೇಹಿತ, ನನ್ನಿಂದ ಅವನಿಗೆ ಲೈಫ್ ಥ್ರೆಟ್ ಇದೆ ಅಂತ ಹೇಳ್ತಾನೆ. ಹೆಂಗ್ ಸರ್ ಲೈಫ್ ಥ್ರೆಟ್ ಇರುತ್ತೆ? ಹಿಂದೆ ಒಂದ್ ಕಾರು ಮುಂದೆ ಒಂದ್ ಕಾರ್ ಹಾಕೊಂಡು ಹೋಗೋರ್ಗೆ ಲೈಫ್ ಥ್ರೆಟ್ ಇದೆ ಅಂತ ಹೇಳಿ ಅದನ್ನ ಪೊಲೀಸವ್ರು ಕೇಳಿದ್ರೆ ಏನು ದಾಖಲೆ ಕೊಡ್ತಾ ಇಲ್ಲ. ಇರ್ಲಿ ಸರ್, ನಡೆದೋಯ್ತು, ಇಷ್ಟೇ ನಾವು ಕೇಳ್ತಾ ಇರೋದು. ಇವತ್ತು ನಮಗೆ ಮಕ್ಕಳು ಮಸಿ ಬಡ್ದಿದ್ದಾರೆ. ನಾವು ಇಪ್ಪತ್ತೆರಡು ದಿನ ಬೈಕ್ ತಗೊಳ್ಳೋದಿಕ್ಕೆ ಅಷ್ಟೆಲ್ಲ ಇಷ್ಟು ಕಷ್ಟಪಟ್ವಿ. ಇವತ್ತು ಹೇಳ್ತಾರೆ ತಲೆ ತಪ್ಪಿಸ್ಕೊಂಡು ಹೋಗಿದ್ರು ಬಂದ್ರು ಅಂತ. ಕಾನೂನಿಗೆ ನಾವು ಬಗ್ಲೇಬೇಕು. ನಮ್ಮ ಕಾನೂನಲ್ಲಿ ನಂಬಿಕೆ ಇದೆ, ಪೊಲೀಸವ್ರ ಮೇಲೆ ನಂಬಿಕೆ ಇದೆ. ಇನ್ವೆಸ್ಟಿಗೇಷನ್ ಕರೆಕ್ಟ್ ಆಗಾಯ್ತು. ಇವತ್ತು ಅದೇನಿದೆ ಅನ್ನೋದು ಸ್ಕ್ವಾಶ್ ಆಗಿದೆ, ಎಫ್ ಐ ಆರ್ ಸ್ಕ್ವಾಶ್ ಆಗಿದೆ. ಅಷ್ಟೇ ಸರ್ ನಾನು ಹೇಳಕ್ ಬಂದಿರೋದು. ಜಗದೀಶು ಚಿನ್ನದಂತವನು, ನಮಗೂ ಅವನಿಗೂ ಯಾವ ತರನೂ ತಕರಾರಿಲ್ಲ. ಅವನ್ ಬದುಕಿರೋ ದಿನಾನು ನಮ್ ದಿನಾ ಫೋನ್ ಮಾಡೋನು. ನಮ್ ಮಗಳ ಮದುವೆಗೆ, ಅವನ್ ಮಗಳ ಮದುವೆಗೆ ನಮ್ ಮನೆಗೆ ಬಂದು ಬಟ್ಟೆ ಕೊಟ್ಟು ಕರೆದಿದ್ದಾನೆ. ಅವನ್ ಬರ್ಡೇಗೆ ಹೋಗಿದೀವಿ ನಾವು. ನಾವು ಅವನು ದಿನಕ್ಕೆ ಏನಿಲ್ಲ ಅಂದ್ರೆ ಐದು ಅವರ್ ಜೊತೆಗಿರ್ತಾ ಇದ್ವಿ. ಟ್ವೆಂಟಿ ಟ್ವೆಂಟಿಯಿಂದ ಅವ್ನು ಯಾವ ಕಾರಣಕ್ಕೆ ಬರ್ತಾ ಇರ್ಲಿಲ್ಲ ದೇವ್ರಿಗೆ ಗೊತ್ತು. ಬಟ್ ಅವ್ನು ತುಂಬಾ ಡಿಪ್ರೆಷನ್ ಅಲ್ಲಿ ಇದ್ದ. ಲಾಸ್ಟ್ ಲಾಸ್ಟ್ ಅಲ್ಲಿ ಅವನ ಮನೆ, ಅವನ್ ತಂದೆ ಮನೆನ ಹರಾಜಿಗೆ ಬಂತು. ಅವಾಗಲೇ ಯಾರು ದುಡ್ಡು ಕಟ್ಟಿಲ್ಲ. ಅವ್ನ್ ತೀರೋದ್ಮೇಲೆ ಅವ್ರ ಮನೆಯವ್ರು ದುಡ್ಡು ಕಟ್ಟಿದ್ದಾರೆ. ನಾವ್ ಯಾರ ಮೇಲೂ ಏನು ತಪ್ಪು ಹೇಳ್ತಿಲ್ಲ ಸರ್. ನನಗೆ ಟಿವಿ ಮುಂದೆ ಎಲ್ಲರ ಮುಂದೆ ಕೂತ್ಕೊಂಡು ನನ್ನ ಅಪರಾಧಿ ಅಂತ ಮಾಡಿದ್ರು. ಯಾವ ಕಾರಣನೂ ಕೊಡ್ದಿರ ಮಾಡಿದ್ದಾರೆ. ನಾವು ಕಣ್ಣಲ್ಲಿ ನೀರ್ ಬಂತು ನಮ್ಗೆ. ಏನ್ ದಾಖಲೆ, ಒಂದ್ ದಾಖಲೆನೂ ಕೊಟ್ಟಿಲ್ಲ ನಿಮ್ಗೆ. ನೀವೆಲ್ಲಾ ಚಾನೆಲ್ ಅವರು ತೋರ್ಸಿದ್ರು, ಎ ಒನ್ ಎ ಟೂ ಅಂದ್ಬಿಟ್ಟು ನಂದು ಯಾವ್ದೋ ಫೋಟೋ ತೆಗೆದು ಹಾಕಿದ್ರು. ನಮ್ ಮರ್ಯಾದೆ ಹೇಗೆ ಸರ್? ನಾವೇನೋ ವ್ಯಾಪಾರ ಮಾಡ್ಕೊಂಡಿರೋ ನಾವು, ನಮ್ ತಂದೆದು ಪ್ರೆಸ್ ಕರೆಸ್ಪಾಂಡೆಂಟ್, ನಮ್ಗೆ ಎಷ್ಟು ಮರ್ಯಾದೆ ಹೋಯ್ತು ಸರ್. ಎಲ್ಲೋದ್ರು ತಲೆ ಎತ್ಕೊಂಡು ತಿರ್ಗಕ್ಕಾಗಲ್ಲ. ಇವಾಗ ನನ್ನ ಮಗನ ಮದುವೆ ಮಾಡ್ಬೇಕು. ಎಲ್ಲ ನಾವು ಹೋದ್ರೆ ನೀನೇನೋ ಮೋಸ ಮಾಡ್ಬಿಟ್ಟಿದ್ಯಾ, ದುಡ್ಡು ಮಾಡ್ಬಿಟ್ಟಿದ್ಯಾ ಅಂತಾರೆ. ಎಲ್ಲಿದೆ ಸರ್ ದಾಖಲೆ? ಅಷ್ಟೇ ಸರ್, ನಾನು ಹೇಳಿದ್ ಇಷ್ಟೇ. ನಾವು ಕ್ಲೀನ್ ಆಗಿದ್ದೀವಿ. ಕೋರ್ಟ್, ಹೈಕೋರ್ಟ್ ಇಂದ ನನಗೆ ತೀರ್ಮಾನ ಆಗಿದೆ. ನಮಗೂ ಜಗದೀಶ್ ಸಾವುಗೂ ಯಾವ ತರಾನು ಸಂಬಂಧ ಇಲ್ಲ.
ಆಮೇಲೆ ಹಣದ ವಿಚಾರವಾಗ್ಲಿ ಜಗದೀಶ್ ನಾವೇನಾರ ಮೋಸ ಮಾಡೋಂಥವ್ನಲ್ಲ. ಜಗದೀಶ್ ಟೈಗರ್ ಇದ್ದಂಗೆ, ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು ಜಗದೀಶ್ ಹೆಂಗೆ ಅಂತ. ಯಾರು ಚಿಕ್ಕ ಪುಟ್ಟ ಮಗು ಅಲ್ಲ, ಅವನ ಹತ್ರ ಏನು ಕಿತ್ಕೊಂಡ್ಬಿಟ್ಟು ನಾವು ಮೋಸ ಮಾಡ್ಬಿಟ್ಟು ಎದುರ್ಸಕ್ಕೆ, ನಾನೇನೋ ವಿಡಿಯೋ ಇಟ್ಕೊಂಡಿದ್ದೀನಿ ಎದುರಿಸ್ತಾ ಇದ್ದೀನಿ ಅಂತೆಲ್ಲ ಹೇಳ್ತಾರೆ. ಏನ್ ವಿಡಿಯೋ ಇಟ್ಕೊಂಡು ಎದುರ್ಸಕ್ಕಾಗತ್ತೆ ಸರ್? ಅವನು is not A skid. ಇಂತಾದ್ರೆ ಮಗು ಕೈಲಿ ಒಂದು ಚಾಕ್ಲೇಟ್ ಇಟ್ಕೊಂಡು ಜೋರಾಗಿ ಕೂತ್ಕೊಳ್ಳುತ್ತೆ. ಅಂತಂದ್ರೆ ನಾವು ಅವ್ನು ಮೋಸ ಮಾಡೋದು ಅವ್ನು ಸುಮ್ಮನೆ ಬಿಡ್ತಾರ? ಈ ಸದ್ಯಕ್ಕೆ ಸರ್ ನೆಕ್ಸ್ಟ್ ಏನ್ ಹೇಳೋಣ ಅಂದ್ರೆ, ಸೌಂದರ್ಯ ಕನ್ಸ್ಟ್ರಕ್ಷನ್ ನ ಮುಗಿಸ್ಲೇಬೇಕು ಅಂತ ಹೇಳಿ ಮಾಡಿರೋದು ಸರ್. ಇದು ನಮ್ಮನ್ನ ನಾವು ಮುಂದೆ ಏನು ಪ್ರಾಜೆಕ್ಟೇ ಮಾಡಬಾರ್ದು ಅಂತ ಹೇಳ್ಕೊಂಡು ಮಾಡಿದ್ದಾರೆ. ಇವಾಗ ಅವ್ರಿಗೆ ಏನ್ ಸಿಕ್ಕಿದೆಯೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇಪ್ಪತ್ತೆರಡನೇ ತಾರೀಕು ಎಫ್ ಐ ಆರ್ ಮಾಡಿ ಇಪ್ಪತ್ನಾಲ್ಕನೇ ತಾರೀಕು ನಿಮ್ ಮುಂದೆ ಬಂದಿದ್ದಾರೆ. ಯಾಕೆ? ಏನ್ ಸರ್ಕಾರದ ಮೇಲೆ ನಂಬಿಕೆ ಇಲ್ವಾ? ಗೌರ್ಮೆಂಟ್ ಮೇಲೆ ನಂಬಿಕೆ ಇಲ್ವಾ? ಕಾನೂನ್ ಮೇಲೆ ನಂಬಿಕೆ ಇಲ್ವಾ? ಪೊಲೀಸ್ ಮೇಲೆ ನಂಬಿಕೆ ಇಲ್ವಾ? ನನ್ನ ತೇಜೋವಧೆ ಮಾಡ್ಬೇಕು ಅಂತಾನೆ ಬಂದಿರೋದು, ಬೇರೆ ಯಾವ ಕಾರಣಕ್ಕೂ ಬಂದಿಲ್ಲ ಸರ್. ಅಷ್ಟೇ ಸರ್. ನೀವು ಏನ್ ಕೇಳಬೇಕು ಕೇಳಿ ಸರ್. ನಮ್ಮ ಲಾಯರ್ ಸಾಹೇಬ್ರು ಮಾತಾಡ್ತಾರೆ.
ಸರ್, ಈಗ ಅವರು ಏನ್ ಅಲಿಗೇಷನ್ ಮಾಡಿದ್ದಾರೆ ಇಪ್ಪತ್ತೆರಡನೇ ತಾರೀಕಿನ ಅಂತ ಹೇಳ್ತಾರೆ.
ಹೇಳಿ ಸರ್.
ಆ ಅಲಿಗೇಷನ್ ಈಗ ಸುಳ್ಳು ಅಂತ ಕೋರ್ಟ್ ಹೇಳಿದೆ ಅಂತ ಹೇಳಿ.
ಸರ್, ಕೋರ್ಟ್ ಏನ್ ಹೇಳಿದೆ, ಅವ್ರು ಇಪ್ಪತ್ತೆರಡನೇ ತಾರೀಕು ಅವರು ಒಂದು ಎಫ್ ಐ ಆರ್ ಮಾಡಿದ್ದಾರೆ. ಏನಂತ ಮಾಡಿದ್ದಾರೆ? ಒಂದು ಇಪ್ಪತ್ತು ಕಂಟೆಂಟ್ಸ್ ಹಾಕಿದ್ದಾರೆ. ಫೈವ್ not six ಹಾಕಿದ್ದಾರೆ. ನಾನು ಅವ್ರು ಬ್ಲಾಕ್ ಮೇಲ್ ಮಾಡ್ತಿದ್ದೆ, ನಾನು ಅವ್ರಿಗೆ ಎದುರಿಸ್ತಾ ಇದ್ದೆ, ಜಗದೀಶ್ಗೆ ಎದುರಿಸ್ತಾ ಇದ್ದೆ, ಜಗದೀಶ್ಗೆ ನಾನು ಮೋಸ ಮಾಡ್ತಿದ್ದೆ ಅಂತ. ಮೋಸ ಮಾಡ್ತಿದ್ರೆ ಮೋಸ ಮಾಡಿಸ್ಕೊಂಡು ಅವ್ರು ಕಂಪ್ಲೇಂಟ್ ಕೊಡ್ಬೇಕು ಹೊರತು ಅವ್ನು ತೀರೋದ್ಮೇಲೆ ಅವ್ರ ವೈಫ್ ಅದು ನಲ್ವತ್ತು ದಿನ ಆದ್ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ,
ಮೂವತ್ತೆಂಟು ದಿವಸ.
ಮೂವತ್ತೆಂಟು ದಿನ ಆದ್ಮೇಲೆ. ಇವಾಗ ಕೋರ್ಟ್ ಅದನ್ನ ಏನ್ ಹೇಳ್ತು, ಇದ್ರಲ್ಲಿ ನಿಮ್ದು ಏನು ಪಾತ್ರ ಇಲ್ಲ ಅಂತ ಹೇಳಿ ವಜಾ ಮಾಡಿ.
ಈಗ ನೀವು ಅದಕ್ಕೆ ನೀವು ಈಗ ಕೋರ್ಟ್ ಓಕೆ ಕೋರ್ಟ್ ಇದರಲ್ಲಿ ತೀರ್ಪು ಕೊಟ್ಟ ಅಂತ ಹೇಳಿ. ಈಗ ಅವ್ರು ಹೇಳಿರೋದಕ್ಕೆ ನೀವು ನೀವೇ ನಿಮ್ದು ಏನ್ ಡಿಮ್ಯಾಂಡ್ ಈಗ ಅವರ ಆ ಎಫ್ ಐ ಆರ್ ದಾಖಲಿಸ್ತಿರೋ ಅನ್ನೋದಕ್ಕೆ ನೀವು ಏನ್ ಏನ್ ಡಿಮ್ಯಾಂಡ್ ಮಾಡ್ತಾ ಇದ್ದೀರಾ?
ಸರ್, ನಾವೇನ್ ಡಿಮ್ಯಾಂಡ್ ಮಾಡ್ತಾ ಇಲ್ಲ sir.
Demand means
Sir, defamation case hundred percent ಹಾಕ್ತೀವಿ ಸರ್. ಯಾಕಂದ್ರೆ ನಮಗೂ ಮಾರ್ಕೆಟ್ ಅಲ್ಲಿ ನಾವು ಒಂದು ಕನ್ಸ್ಟ್ರಕ್ಷನ್ ಕಂಪನಿ ನಡೆಸ್ತಾ ಇದೀನಿ, ನನ್ನ ಮಗಂದು ನಾಲ್ಕು ವ್ಯಾಪಾರ ಇದೆ, ಎಲ್ಲಾ ವ್ಯಾಪಾರಕ್ಕೂ ನಮ್ಗೆ ಅಡಚಣೆ ಆಗಿದೆ. ಹಂಡ್ರೆಡ್ ಪರ್ಸೆಂಟ್ ಡಿಫಾರ್ಮೇಶನ್ ಕೇಸ್ ಹಾಕ್ತೀವಿ
ಅಲ್ಲ, ಅದೇ ಡಿಮ್ಯಾಂಡ್ ಅಂದ್ರೆ ನಾನು ಆ ತರ ಡಿಮ್ಯಾಂಡ್ ಅಂತ ಹೇಳಿದ್ದಲ್ಲ.
ಸರ್, ಅವ್ರೇನಾದ್ರು ಬೆದರಿಕೆ ಹಾಕಿದ್ದಾರೆ ನಿಮ್ಗೆ ಯಾವ ಹೋಟೆಲ್ ನಲ್ಲಿ ಕರೆದ್ಬಿಟ್ಟು ಹತ್ತು
ಅವ್ರು ಹೇಳಿದ್ದಕ್ಕೆ
ಸರ್.
ಕೋಟಿ ಹತ್ತು ಕೋಟಿ ಕೊಡು.
ಹಂಡ್ರೆಡ್ ಪರ್ಸೆಂಟ್ ನನಗೆ ಯಾವ ಹೋಟ್ಲು ಅಂತ ಹೇಳ್ತೀನಿ ಸರ್. ನೋಡಿ sir, R G convention hall ಅಲ್ಲಿ ನಾನು ಎಫ್ ಐ ಆರ್ ಅಲ್ಲೂ ಕೊಟ್ಟಿದ್ದೀನಿ. ಹನ್ನೊಂದು ಗಂಟೆ ಹನ್ನೊಂದನೇ ತಾರೀಕು ಮೇ ತಿಂಗಳು ಕರೆದ್ಬಿಟ್ಟು ನನಗೆ ಒಮ್ಮೊಣಗೆ ಹತ್ತತ್ತು ಕೋಟಿ ಕೊಡು ಅಂತ ಕೇಳಿದ್ರು. ಅವತ್ತು ಹೊರಗಡೆ ಹೋಗ್ಬೇಕಾದ್ರೆ ನಮ್ಮ ಫೋನ್ಗಳೆಲ್ಲ ಕಿತ್ಬಿಟ್ಬಿಟ್ಟು ಹೊರಗಡೆ ಕಳಿಸಿದ್ರು ರೇಖಾ ಅವರು.
ಈಗ ಹತ್ತು ಕೋಟಿ ಕೇಳಿದ್ವಿ ಅಂತ.
ಏನ್ ಕೇಳಿದ್ರು ಅಂದ್ರೆ, ಇದು ಲಾಸ್ ಆಗ್ತಿದೆಯಲ್ಲ ಸೌಂದರ್ಯ ಕನ್ಸ್ಟ್ರಕ್ಷನ್ ಅಲ್ಲಿ, ನಾನೆಲ್ಲ ಸೈನ್ ಹಾಕಿ ಕೊಟ್ಬಿಡ್ತೀನಿ, ನೀವು ನಮ್ಗೆ ಕೊಟ್ಬಿಡಿ ದುಡ್ಡು, ನಾವೆಲ್ಲ ಸೈನ್ ಹಾಕೊಡ್ತೀನಿ. ಇವಾಗ ನಮ್ದು ಎಷ್ಟೋ ಪ್ರಾಪರ್ಟಿಗಳಿದೆ ಸರ್, ಸೇಲ್ ಮಾಡ್ಬೇಕು, ಒಂದು ಬ್ಯಾಂಕ್ ಆಕ್ಷನ್ ಬಂದಿದೆ, ಎಲ್ಲ ಕಂಪ್ನಿಯಲ್ಲಿ ನೂರೆಂಟು ಇರುತ್ತೆ, ಅದಕ್ಕೆ ಅವರು ಸ್ಪಂದಿಸ್ಬೇಕಲ್ಲ.
ಅಲ್ಲ, ಅದು ಜಗದೀಶ್ ಅವರು ಡೆತ್ ಆದ್ಮೇಲೆ ಈ ಒಂದು ಅವೆಲ್ಲ.
ಹೌದು ಸರ್, ಜಗದೀಶ್ ಅವ್ರು ಡೆತ್ ಆಗ್ ಸರ್, ಜಗದೀಶ್ ಅವರು ಬದುಕಿರೋ ತನಕ ನಮ್ಮೇಲಾಗ್ಲಿ ಒಂದು ಅಲಿಗೇಷನ್ ಇಲ್ಲ. ನಾವು ಅಣ್ತಮ್ಮಂದಿರ್ಕಿಂತ ಹೆಚ್ಚಾಗಿದ್ವಿ.
ನಾನ್ ನಿಮಗೆ ಅದಕ್ಕೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಒಂದೇ ಸರ್, ನಮಗೂ ಒಂದು ಫ್ಯಾಮಿಲಿ ಇದೆ ನೋಡಿ, ಯಾರು ಏನೇ ಹೇಳಿದ್ರು ಕೂಡ ದಾಖಲೆ ಇಟ್ಕೊಂಡು ಮಾಡಿ ಸರ್.
ಪಾರ್ಟ್ನರ್ಶಿಪ್ ಅಲ್ಲಿ ಮೂರು ಜನ
ಹೌದು ಸರ್,
ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅವ್ರು ರಿಜಿಸ್ಟರ್ ಮಾಡ್ಕೊಂಡು
ಹೌದು ಸರ್.
ಪಾರ್ಟ್ನರ್ಶಿಪ್ ಅಲ್ಲಿ ಇರೋದು ರಿಜಿಸ್ಟರ್ ಇಂಡಿವಿಜುವಲ್ ಬೇರೆ ಆಗುತ್ತೆ.
ಇಂಡಿವಿಜುವಲ್ ಇಂಡಿವಿಜುವಲ್
ಇಂಡಿವಿಜುವಲ್ ಪ್ರಾಪರ್ಟಿಗಳು ಸರ್, ನಮ್ ಪ್ರಾಪರ್ಟಿ ಅಲ್ಲ ಸರ್.
ಹಾ,
ಜಗದೀಶ್ನ ಏನು ಇಂದ ಮಾಡ್ಬಿಟ್ಟಿದ್ರು. ನಾನು ದಾಖಲೆ ಕೊಡ್ತೀನಿ ಸರ್, ನಾನು ಏನ್ ಮಾತಾಡಿದ್ರು ದಾಖಲೆ ಕೊಡ್ತೀನಿ ಸರ್.
ಅವ್ರು
ಫಸ್ಟ್ ಸೌಂದರ್ಯ ಕನ್ಸ್ಟ್ರಕ್ಷನ್ ಶುರು ಮಾಡಿದಾಗ ನೈಂಟಿ ತ್ರೀ ನೈಂಟಿ ಫೋರ್ ಅಲ್ಲಿ ನಮ್ಗೆ ಯಾರಿಗೂ ಮದುವೆನೇ ಆಗಿರ್ಲಿಲ್ಲ. ಯಾರಿಗೆ ಫಸ್ಟ್ ಹೆಣ್ಮಗು ಹುಟ್ಟುತ್ತೋ ಅವರು ಸೌಂದರ್ಯ ಹೆಸರು ಇಟ್ಕೋಬೇಕು ಅಂತ ಅನ್ಕೊಂಡಿದ್ದು. ಫಸ್ಟ್ ನನಗ್ ಮದುವೆ ಆಯ್ತು, ನನ್ ಮಗ ಹುಟ್ಟ, ಇವ್ರು ಮದುವೆ ಆಯ್ತು, ಆಮೇಲೆ ಜಗದೀಶ್ ಮದುವೆ ಆಯ್ತು. ಜಗದೀಶ್ ಮದುವೆ ಆದ್ಮೇಲೆ ಮಗಳು ಹುಟ್ಟದ್ಮೇಲೆ ಸೌಂದರ್ಯ ಅಂತ ಹೆಸರಿಟ್ಟ. ಎಲ್ಲಾರು ಏನ್ ಹೇಳ್ಕೊಂಡ್ ಬರ್ತಾರೆ, ಸೌಂದರ್ಯ ಕನ್ಸ್ಟ್ರಕ್ಷನ್ ನಂದೇ, ನಾನ್ ಮಾಡಿದ್ದು ಮಗಳಿಂದ ಅಂತ. No no, that is not, ಅದಲ್ಲ ಸತ್ಯ. ನೈಂಟಿ ತ್ರೀ ನೈಂಟಿ ಫೋರ್ ಅಲ್ಲಿ ನಾವು ಸೌಂದರ್ಯ ಕನ್ಸ್ಟ್ರಕ್ಷನ್ ಶುರು ಮಾಡಿದ್ದು ಸರ್, ನಾವು ಮೂರ್ ಜನ. ಜಗದೀಶು ಇದರ ಪಾತ್ರ. ನಾವು ಮೂರ್ ಜನ ಸೇರ್ಕೊಂಡು ಸೌಂದರ್ಯ ಮಾಡಿದ. ಅವಾಗ ಯಾರಿಗೂ ಮದುವೆ ಇರ್ಲಿಲ್ಲ. ಯಾರು ಫಸ್ಟ್ ಹೆಣ್ಮಗು ಹುಟ್ಟುತ್ತೋ ಅವ್ರು ಮಾಡ್ಬೇಕು ಅಂತ ಅನ್ಕೊಂಡಿದ್ದು ಸರ್. ಜಗದೀಶ್ ಚಿನ್ನ ಸರ್, ಇವತ್ತು ಹೇಳ್ತೀವಿ, ಇನ್ನು ಹತ್ತು ವರ್ಷ ಅಲ್ಲ ನೂರು ವರ್ಷ ಬಿಟ್ಟರು ಹೇಳ್ತೀವಿ, ನಮಗೂ ಅವಂಗೂ ಏನ್ ತಕರಾರು ಇಲ್ಲ
ಈಗ ನೀವು ಮಾರಾಟ ಮಾಡ್ತಾರೆ, ಇಮೇಜ್ ಡ್ಯಾಮೇಜ್ ಆಗಿದೆ.
ಸರ್. ಡ್ಯಾಮೇಜ್ ಒಂದೇ ಇಲ್ಲ ಸರ್, ಇವಾಗ ನೀವು ನನ್ಗೆ ಸಪೋರ್ಟ್ ಮಾಡ್ಬೇಕು, ನಾವೇನು ಕೇಳಲ್ಲ ಸರ್. ನಮಗ್ ನೀವು ಜನಕ್ಕೆ ನಾಲ್ಕು ಜನಕ್ಕೆ ತೋರಿಸಿ ಏನಾಗಿದೆ ಅನ್ನೋದು ತೋರಿಸಿ ಸರ್. ನನಗೆ ಹೆಂಗ್ ತೋರಿಸಿದ್ರಿ, ಅವ್ರು ಏನೂ ದಾಖಲೆ ಇದ್ದೀರಾ, ಅಳ್ತಾ ಕೂತ್ಕೊಂಡು ನಿಮ್ ಪ್ರೆಸ್ ಅವ್ರಿಗೆ ಕೇಳಿದ್ರು, ಏನ್ರಿ ಸ್ನೇಹಿತರಿಗೆ ಏನಪ್ಪಾ ನೀವ್ ಏನ್ ಎದುರಿಸುತ್ತೆ, ಏನ್ ದಾಖಲೆ ಇದೆ ಅಂತ ಎದ್ದೊಟ್ಟೋದ್ರು. ನಂಗೆ ಸುಸ್ತಾಗ್ತಿದೆ ಅಂತ ಎದ್ದೊಟ್ಟೋದ್ರು.
ಸರ್, ಅವರು ನಿಮ್ಮ ಮೇಲೆ ಎಫ್ I R ಮಾಡಿದ್ರು, ಆರೋಪ ಮಾಡಿದ್ರು ಮಾಧ್ಯಮದ ಮುಂದೆ. ಇಷ್ಟೊಂದು ಟೈಮ್ ಯಾಕೆ ಬೇಕಾಗಿತ್ತು ನೀವು ಇದನ್ನ ಪ್ರೂವ್ ಮಾಡ್ಲಿಕ್ಕೆ?
ಎಸ್ ಮೇಡಮ್, ಕೋರ್ಟ್ ಇಂದ ತೀರ್ಮಾನ ಆಗೋ ತನಕ ನಾವು ಮುಂದೆ ಬರಂಗಿಲ್ಲ ಮೇಡಮ್. ಕೋರ್ಟ್ ಅಲ್ಲಿ ಕೇಸ್ ನಡೀತಾ ಇರಕಲ್ಲ, ನಾನು ಏನಂತ ಮಾತಾಡ್ಲಿ? It is wrong on my part
Sir, ಇದೊಂದು ಬೆದರಿಕೆ ನಿಮ್ಗೆ ಹತ್ತು ಕೋಟಿ ಕೊಡಿ ಅಂತ ಹೇಳಿದಾಗ ಒಂದು ಎಫ್ I R ಮಾಡಿಸ್ಬಿಡ್ಬೋದಿತ್ತಲ್ಲ,
sir. ಬೆದರಿಕೆ ಹಾಕಿಲ್ಲ ಸರ್, ಡಿಮ್ಯಾಂಡ್ ಮಾಡಿದ್ರು.
ಡಿಮ್ಯಾಂಡ್ ಮಾಡಿದ್ರು.
ನಾವ್ ಹೇಳಿದ್ವಿ ಕೊಡಲ್ಲ, ನಾವ್ ಏನ್ ಮಾಡ್ತೀರಾ, ಕೊಡಲ್ಲ ಅಂತಾನೆ ಹೇಳಿದ್ವಿ. ಎಲ್ಲಿಂದ ದುಡ್ಡು ತರೋಣ ಸರ್ ಹತ್ತು ಕೋಟಿ?
ಸೇಮ್ ಆಸ್ death ಅದು.
ನಿಮ್ಮ ಮೇಲೆ ಎಫ್ I R ಆದ್ಮೇಲೆ ಮತ್ತೆ ಏನಾದ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ಏನಾದ್ರು
ನೀವು ಎಫ್ I R ಹಾಕ್ಬೇಕು
ಸರ್? ನಾನು ಎಫ್ I R ಆದ್ಮೇಲೆ ನಾನು ಬರ್ಕೊಟ್ಟಿದ್ದೀನಿ ಸರ್, ಪೊಲೀಸ್ ಸ್ಟೇಷನ್ ಅಲ್ಲಿ ದಾಖಲೆಗಳು ಕೊಟ್ಟಿದ್ದೀನಿ, ಸಿ ಸಿ ಟಿವಿ ತಗೊಳ್ಳಿ ಅಂತ ಕೊಟ್ಟಿದ್ದೀನಿ ನಾನು.
ಅವ್ರ ಜೊತೆ ಏನಾದ್ರು ಮಾತುಕತೆ ಏನಾದ್ರು ಆಗಿತ್ತಾ?
ಇಲ್ಲ ಸರ್, ಅವ್ರ ಹತ್ರ ಯಾವ ಕಾರಣಕ್ಕೂ ಮಾತುಕತೆ ಆಗಿಲ್ಲ ಸರ್.
ಅಂದ್ರೆ ಸರ್, ಈ ಹತ್ತು ಕೋಟಿ ಆ ಹಣ ಕೇಳಿದಾಗ ಕೊಡ್ಲಿಲ್ಲ ಅನ್ನೋ ಉದ್ದೇಶಕ್ಕೆ ಏನಾದ್ರು ಕೇಸ್ ಮಾಡ್ಸಿದ್ರ ನಿಮ್ಮ ಮೇಲೆ?
ಆಗಿದೆಯಾ?
ಸರ್ ನಾನೇನ್ ಕೇಸ್ ಮಾಡಿಲ್ಲ ಸರ್.
ಅಲ್ಲ, ಅವರು ಮಾಡಿ ಅವರು
ಸರ್ ಅವ್ರು ಮಾಡಿರ್ಬೋದು ಸರ್, ಅದ್ ನಮ್ಗೆ ಗೊತ್ತಿಲ್ಲ ಸರ್.
ಡೆತ್ ನೋಟ್ ಬಗ್ಗೆ ಏನ್ ಹೇಳ್ತೀರಾ? ಅಂದ್ರೆ ನೀವು ಅಲ್ಲ, ಅದು ಯಾಕಂದ್ರೆ ಆ, ತುಂಬಾ ಡಿಲೇ ಸಿಕ್ಕಿರೋದು, ಡೆತ್ ನೋಟ್ ಸಿಕ್ಕಿದೆ ಅಂತ ಅವ್ರು ಹೇಳ್ತಾರೆ.
ಸರ್ ಡೆತ್ ನೋಟ್ ನಾನು ನೋಡಿಲ್ಲ
ಅದ್ರ ಬಗ್ಗೆ ಏನಾದ್ರು ಹೇಳ್ತೀರಾ? ಅದ್ರ ಬಗ್ಗೆ ಅನುಮಾನ ಇದೆಯಾ ನಿಮ್ಗೆ ಆ ಡೆತ್ ನೋಟ್ ಬಗ್ಗೆ?
ಇಲ್ಲ ಸರ್. ಕಾನೂನು ಸರ್, ಕಾನೂನು ಪ್ರಕಾರ ಡೆತ್ ನೋಟ್ ಬಗ್ಗೆ ನನ್ಗೆ ಗೊತ್ತಿಲ್ಲ, ಡೆತ್ ನೋಟ್ ನಾನು ನೋಡಿಲ್ಲ
ಡೆತ್ ನೋಟ್ ಅಲ್ಲಿ ನಿಮ್ಮ ಹೆಸರಿದೆ ಅಂತ ಹೇಳ್ತಾರೆ.
ಸರ್. ಹೇಳ್ತಾರೆ, ಬಟ್ ಕಾನೂನಲ್ಲಿ ಹೇಳಿದ್ರೆ ಕಾನೂನು ಪ್ರಕಾರ ನಮ್ದು ನಡಿಬೇಕಾಗಿತ್ತಲ್ಲ ಸರ್, ಏನು ಬರ್ದಿಲ್ಲಲ್ಲ.
ಡೆತ್ ನೋಟ್ ಅಲ್ಲಿ ನಾನು ನೋಡೇ ಇಲ್ಲ ಸರ್. ನಮ್ಮ ಹೆಸರು ಎಲ್ಲೆಲ್ಲೂ ಇಲ್ಲ ಸರ್ ಡೆತ್ ನೋಟ್ ಅಲ್ಲಿ.
ನೋಡಿದೀರಾ ಸರ್?
ನಾನಂತೂ ನೋಡಿಲ್ಲ ಡೆತ್ ನೋಟ್ ಸರ್.
ಹೆಸರಿಲ್ಲ ಅಂತ ಹೇಳ್ತಿದ್ರಿ ಸರ್.
ಅಲ್ಲ, ಹೆಸರು ಇದ್ದಿದ್ರೆ ನಮ್ ಚಾರ್ಜ್ ಶೀಟ್ ಅಲ್ಲೇ ಹಾಕಿರೋರಲ್ಲ ಹೆಸರಿದೆ ಅಂತ. ಚಾರ್ಜ್ ಶೀಟ್ ಅಲ್ಲಿ ಎಲ್ಲೂ ಹೆಸರಿದೆ ಅಂತ ಹಾಕಿಲ್ಲ ಸರ್. ನಮ್ ಸಿಗ್ನೇಚರ್ಗಳು ತಗೊಂಡ್ರಲ್ಲ, ಎಲ್ಲೂ ಹಾಕಿಲ್ಲ ಸರ್.
ಹಾಗಾದ್ರೆ ಡೆತ್ ನೋಟ್ ವಿಚಾರವಾಗಿ ನಿಮ್ಮ ಏನಿದೆ ಸರ್ ಅಭಿಪ್ರಾಯ?
ಸರ್ ಡೆತ್ ನೋಟ್ ಬರ್ದಿರ್ಬೋದು ಸರ್. ನೋಡಿ ಸರ್, ಬರ್ದಿದ್ದಾನೆ ಇಲ್ಲ ಅನ್ನೋದು ಇವಾಗ ವಾದ ಮಾಡಿದ್ರೆ ಅರ್ಥನೇ ಇಲ್ಲ. ಅರವತ್ತು ಕೋಟಿ ನುಕ್ಸಾನ್ ಆಗಿದೆ ಅಂತ ಬರ್ದಿದ್ದಾನೆ ಅಂತ ಹೇಳ್ತಾ ಇದ್ದಾರೆ ಸರ್. ವ್ಯಾಪಾರ ಆದ್ಮೇಲೆ ಲಾಸ್ ಆಗುತ್ತೆ, ಅದಕ್ಕೆ ಬೇಕಾದ ಬೇರೆ ದಾರಿಗಳಿರುತ್ತೆ ರಿಕವರಿ ಮಾಡಕ್ಕೆ. ಹಂಗಂತ ಹೋಗ್ಬಿಟ್ಟು ಅವ್ನು ಸತ್ತೋಗಿದ ತಕ್ಷಣ ನಾನ್ ಪಾರ್ಟ್ನರ್, ನಾನು ಅಣ್ಣ ತಮ್ಮಂದಿರ್ಕಿನ್ನ ಹೆಚ್ಚಾಗಿದ್ವಿ, ನಮ್ಮನ್ ಮೇಲೆ ಹಾಕಿದ್ರೆ ಹೆಂಗೆ ಸರ್ ಅದು? ಯಾವ ನ್ಯಾಯ ಸರ್ ಅದು? ನ್ಯಾಯ ಇದೆ ಸರ್. ಇವ್ರು ಕೇಳಿದ್ರಲ್ಲ ನಾಲ್ಕು ತಿಂಗಳು ಏನ್ ಮಾಡ್ತಾ ಇದ್ರಿ ಅಂತ. ನಾಲ್ಕು ತಿಂಗಳು ನಾವು ವನವಾಸದಲ್ಲಿದ್ವಿ ಸರ್. ನಮಗೂ ನಮ್ ತಾಯಿ ಇದಾರೆ ಸರ್, ಹದ್ನಾಲ್ಕು ವರ್ಷದಿಂದ ಬೆಡ್ ರಿಡನ್, ಅವ್ರನ್ನು ನೋಡ್ಕೋಬೇಕು, ಎಲ್ಲ ನೋಡ್ಬೇಕು ನಾವು. ಇವ್ರು ಒಂದೇ ಮಾತು ಕೇಳಿದ್ರು, ನಾಲ್ಕು ತಿಂಗಳಿಂದ ಏನ್ ಮಾಡ್ತಾ ಇದ್ರಿ ಅಂತ. ನಾನು ನಾಲ್ಕು ತಿಂಗಳಿಂದ ಬರಕ್ ಆಗಲ್ಲ ಸರ್. ಕಾನೂನು ನಾನು ತೀರ್ಮಾನ ಆಗದಿದ್ರೆ ನಾನು ಹೆಂಗ್ ಬರ್ಲಿ
ಮುಂದಿನ ನಿಮ್ಮ ಮುಂದಿನ ನಡೆ ಅಂತ
ಸರ್? ಮುಂದಿನ ನಡೆ ಏನಿಲ್ಲ ಸರ್, ನಮ್ ಪಾಣಿ ನಾವಿರ್ತೀವಿ, ಅವ್ರ ಪಾಣಿ ಅವ್ರಿರ್ಲಿ
ಅಲ್ಲ, ಕಾನೂನಾತ್ಮಕವಾಗಿ
ಅಲ್ಲ, ನಿಮ್ಮ ಮಾನಹಾನಿಯಾಗಿ ಯಾರ್ಯಾರ
ಸರ್. ಮಾನಹಾನಿಗೆ ಮಾನನಷ್ಟ ಮೊಕದ್ದಮೆ ಒನ್ ಹಂಡ್ರೆಡ್ ಪರ್ಸೆಂಟ್ ಹಾಕ್ತೀವಿ ಸರ್.
ಯಾರ್ಯಾರ ಮೇಲೆ ಯಾರ್ಯಾರ ಮೇಲೆ?
ಸರ್ ಸರ್ ಯಾರ್ಯಾರು ನನಗೆ ಎಫ್ ಐ ಆರ್ ಮಾಡಿದಾರೋ ಅವ್ರ ಮೇಲೆ ಹಾಕ್ತೀವಿ ಸರ್.
ಯಾರ್ಯಾರು ಅವರು, ಅವ್ರ ಮಗ ಯಾರ್ಯಾರು?
ಹೌದು ಸರ್, ಅವ್ರ ಮಗ ನನ್ನ ಮೇಲೆ ಎದುರಿಸಿದಾನಂತಲ್ಲ, ನಾವೇನೋ ಅವ್ರಿಗೆ ಥ್ರೆಟನ್ ಮಾಡಿದೀವಿ ಅಂತ. ನಾವೇನ್ ಥ್ರೆಟನ್ ಮಾಡೋಣ ಸರ್ ಅವ್ರಿಗೆ? It is impossible ಅಲ್ಲ ಸರ್.
ಜಗದೀಶ್ ಅವ್ರ ನಿಮ್ ಜೊತೆ ಚೆನ್ನಾಗಿದ್ದವರು, ಇಂಡಸ್ಟ್ರಿ ಅವ್ರ ಜೊತೆ ಕೂಡ ತುಂಬಾ ಚೆನ್ನಾಗಿದ್ರು ಅಂತ ಹೇಳಿ ಮಾತುಕತೆಗಳಿತ್ತು. ಇದ್ರ ನಡುವೆ, ಇವೆಲ್ಲದರ ನಡುವೆ ಆ, ದರ್ಶನ್, ಪವಿತ್ರ ಗೌಡ ಇವೆಲ್ಲ ಹೆಸರುಗಳು ಬಂದು
ಸರ್, ಪವಿತ್ರ ಗೌಡ ಹೆಸರು ಎಸ್ ಒಂದ್ ಸೆಕೆಂಡ್ ನಾನು ಹೇಳ್ತೀನಿ ಸರ್. ಸರ್ ಏನಾಯ್ತು ಅಂದ್ರೆ ಇದ್ರ ವಿಚಾರ ಎಲ್ಲಾರು ತಿಳ್ಕೋಬೇಕು ಈಗ ಸರ್. ಅರವತ್ತು ಕೋಟಿ ನಾ ತಿಂದೆ ನಾ ತಿಂದೆ ನಾ ತಿಂದೆ ಅಂತ ವಾರಕ್ಕೊಂದು ಕಂಪ್ಲೇಂಟ್ ಕೊಡೋರು. ಅವ್ರ ಬ್ಯಾಲೆನ್ಸ್ ಶೀಟ್ ಅಲ್ಲಿ, ಜಗದೀಶ್ ಬ್ಯಾಲೆನ್ಸ್ ಶೀಟ್ ಅಲ್ಲೇ ಇದೆ ಪವಿತ್ರ ಗೌಡ ಅವ್ರಿಗೆ ಎರಡು ಕೋಟಿ ಕೊಟ್ಟಿದ್ದೀನಿ ಅಂತ. ನಾನು ಅದನ್ನ ತೆಗೆದು ಹೈಲೈಟ್ ಮಾಡೋದು. ಪವಿತ್ರ ಗೌಡ ಒಬ್ರದೇ ಅಲ್ಲ, ಮೂವತ್ತೇಳು ಜನ ಅವ್ನು ದುಡ್ಡು ಕೊಟ್ಟಿದ್ದಾನೆ ಅಂತ ನಾನು ಕೊಟ್ಟಿದ್ದೀನಿ. ಅವನು ಬರ್ಬೇಕು ಮೂವತ್ತೇಳು ಜನದಿಂದ ಅಂತ. ಅದ್ರಲ್ಲಿ ಪವಿತ್ರ ಗೌಡ ಅಂತ ಹೈಲೈಟ್ ಆಗಿದೆ ಅಷ್ಟೇ. It is ಅವ್ನ ರೆಗ್ಯುಲರ್ ಬಿಸ್ನೆಸ್ ಇರ್ಬೋದು sir. We don't know what is it. ಒಟ್ಟು ದುಡ್ಡು ಹೋಗಿರೋದು ನಿಜ.
ಅದು ಅದು ಡಾಕ್ಯುಮೆಂಟ್ ನಿಮ್ಮ ಹತ್ರ ಇತ್ತು ಸರ್ ಅದು?
ಇಲ್ಲ ಸರ್, ಬ್ಯಾಲೆನ್ಸ್ ಶೀಟ್ ಇದೆ ಸರ್.
ಬ್ಯಾಲೆನ್ಸ್ ಶೀಟ್ ಅಲ್ಲಿ ಇತ್ತು.
ಅವ್ರ ಬ್ಯಾಲೆನ್ಸ್ ಶೀಟ್ ರಿಫ್ಲೆಕ್ಟ್ ಆಗಿದೆ.
ಸರ್, ಅಂದ್ರೆ ನಿಮ್ಮ ಕಂಪನಿ ಕಡೆಯಿಂದ ಹೋಯ್ತಾ? ಅವ್ರು ಅವ್ರಿಂದ ಅವ್ರ ಪರ್ಸನಲ್.
ಇಲ್ಲ ಇಲ್ಲ ಸರ್, ಅವ್ನ ಸ್ವಂತ ದುಡ್ಡು ಸರ್, ಅವ್ರ ಸ್ವಂತ ದುಡ್ಡು ಸರ್.
ತೊಂದರೆ ಹೆಸರಲ್ಲೆಲ್ಲ ಹೋಗಿದ್ದಾರೆ ಒನ್.
ಸರ್ ಸೌಂದರ್ಯ ಕನ್ಸ್ಟ್ರಕ್ಷನ್ ಹೆಸರಲ್ಲಿ ಹೋಗಿಲ್ಲ, ಆರ್ ಜಗದೀಶ್ ಅಕೌಂಟ್ ಇಂದ ಹೋಗಿದೆ ಸರ್.
ಎಷ್ಟು ಜನ ಹೋಗಿತ್ತು ಸರ್ ಅದು?
ಅರ್ಥ ಆಗಿಲ್ಲ ಸರ್.
ಮೂವತ್ತೇಳು ಜನ ಮೂವತ್ತೇಳು ಜನ.
ನಿಮ್ ಪ್ರಕಾರ
ಇಂಡಸ್ಟ್ರಿ ಅವರೇನಾ ಎಲ್ಲ?
ಸರ್ ಇಲ್ಲ ನೋಡಿ ಸರ್, ಅವ್ದು ಹೆಂಗೆ ಅಂದ್ರೆ ಸರ್, ದುಡ್ಡು ಬರೋದು ಇದೆ, ದುಡ್ಡು ಕೊಡೋದು ಇದೆ. ಸಿ ಅವ್ರ individual I don't want to discuss. ಯಾಕಂದ್ರೆ ಅವ್ನ ಬ್ಯಾಲೆನ್ಸ್ ಶೀಟ್ ಇದೆ, ಅವನೇ ಸೈನ್ ಹಾಕಿದ್ದಾನೆ. ಅದನ್ನ ನಾನು ಪೊಲೀಸ್ ಸ್ಟೇಷನ್ ಅಲ್ಲೂ ಕೊಟ್ಟಿದ್ದೀನಿ.
ಈ ಪವಿತ್ರ ಗೌಡಗೆ ದುಡ್ಡು ಕೊಟ್ಟಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಮಾತುಕತೆ ನೀವು ನಿಮ್ಗೆ ಇನ್ಫಾರ್ಮೇಶನ್ ಇತ್ತ ಸರ್? ಯಾವ್ದು ಕೊಟ್ಟಿದ್ದಾರೆ, ಏನೋ ಕೊಟ್ಟಿರಬಹುದು ಅನ್ನೋ ಏನು ಮಾಹಿತಿ ಇದೆಯಾ ನಿಮ್ಮ ಹತ್ರ? ಹೇಳ್ಕೊಂಡಿದ್ರ ಅಂತ?
ಇಲ್ಲ ಸರ್, ನಮಗೂ ಗೊತ್ತಿರ್ಲಿಲ್ಲ. ನಾವು ಇವರು ಯಾವಾಗ ಸಿಕ್ಸ್ಟಿ ಕ್ರೋರ್ಸ್ ಅಲಿಗೇಷನ್ ಮಾಡಿದ್ರು, ನಾವು ಬ್ಯಾಲೆನ್ಸ್ ಶೀಟ್ ಅಲ್ಲಿ ತೆಗೆದು ನೋಡಿದ್ವಿ. ಆಡಿಟರ್ ಹತ್ರ ಬ್ಯಾಲೆನ್ಸ್ ಶೀಟ್ ಇದೆ, ಬ್ಯಾಲೆನ್ಸ್ ಶೀಟ್ ತೆಗೆದು ನೋಡಿದಾಗ ಅದ್ರಲ್ಲಿ ಮೆನ್ಷನ್ ಆಗಿದೆ. ನಾವು ಅದನ್ನ ಕೊಟ್ಟಾಗ ಪೊಲೀಸರು ಅದನ್ನ ಹೈಲೈಟ್ ಮಾಡಿದ್ರು. ಹೈಲೈಟ್ ಮಾಡಿ ಅದನ್ನ ಗೊತ್ತಾಯ್ತು ಅಷ್ಟೇ
ಈ ಕೊನೆಯ ಟೈಮ್ ಸಂದರ್ಭದಲ್ಲಿ ಡಿಸ್ಕಷನ್ ಆಗಿತ್ತ?
ಸರ್. ಒಂದು ಸಮಸ್ಯೆ ಆಗ್ತಿದೆ ಅನ್ನೋದಕ್ಕೆ ಸರ್ ಏನಂದ್ರೆ ಜಗದೀಶ್ನ ಬಿಡ್ತಾ ಇರ್ಲಿಲ್ಲ ಸರ್. ಸರ್ ಇವಾಗ ನನ್ನ ಜೊತೆ ಜಗದೀಶ್ ಬಂದ್ರೆ ಅವ್ರ ಅಸಿಸ್ಟೆಂಟ್ ಮೊಬೈಲ್ ಫೋನ್ ಅಲ್ಲಿ ಸ್ಪೀಕರ್ ಫೋನ್ ಆನ್ ಮಾಡ್ಬಿಟ್ಟು ಅವ್ರ ಮನೆಯವ್ರ ಹತ್ರ ಮಾತಾಡಿಸ್ತಾ ಇರೋರು. ನಾವೇನ್ ಮಾತಾಡ್ತೀವಿ ಅಂತ ಕೇಳಿಸ್ಕೊಳಕ್ಕೆ ಏನ್ ಮಾತಾಡ್ತೀವಿ ಸರ್ ನಾವು? ಅವ್ರನ್ನ ಬಿಡ್ತಾನೆ ಇರ್ಲಿಲ್ಲ ಆಚೆಗೆ, ಬಿಡ್ತಾನೆ ಇರ್ಲಿಲ್ಲ ಸರ್.
ಅಂದ್ರೆ ಮನೆ ಒಳಗಡೆ ಸಮಸ್ಯೆ ಇತ್ತು ಸರ್.
ಸರ್ ಸಮಸ್ಯೆ ಅದು ಏನಿದೆ ಅನ್ನೋದು ಭಗವಂತನ್ ಗೊತ್ತು ಸರ್. ಒಟ್ನಲ್ಲಿ ಜಗದೀಶ್ ತುಂಬಾ ಕೆಳಗ್ ಬಂದಿದ್ದ ಸರ್. ಬಾಡಿ ಫುಲ್ ಶೇಕ್ ಆಗ್ತಾ ಇತ್ತು. ಅವ್ನ ಮೊದಲು ನೀವೇ ನೋಡಿರ್ತೀರಾ. ಚಿನ್ನದಂತ ಕಳ್ಕೊಂಡ್ವಿ ನಾವು. ನಮ್ಗೆ ಆಫೀಸಲ್ಲಿ ಕೂತ್ಕೊಳ್ಳೋಕ್ಕೂ ಆಗಲ್ಲ ಸರ್. ಒಂದೇ ಟೇಬಲ್ ಮೂರ್ ಚೇರ್ ಸರ್ ನಮ್ದು. ಹಾಳು ಮಾಡ್ಬಿಟ್ರು ಸರ್, ಹಾಳು ಮಾಡ್ಬಿಟ್ರು, ಹೇಳ್ಕೊಬಾರ್ದು ನಾವು, ಹಾಳು ಮಾಡ್ಬಿಟ್ರು. ಇವತ್ತು ಆ ಚೇರಲ್ಲಿ ನಾವು ಕೂತ್ಕೊಳ್ಳೋಕ್ಕಾಗಲ್ಲ ಸರ್. ನನ್ನ ಆಫೀಸ್ಗೆ ಹೋಗ್ಲಿಲ್ಲ ಸರ್ ಅವತ್ತಿಂದ. ಅಂದ್ರೆ ಇವಾಗ ಪೊಲೀಸರು ಬಂದು ಸೀಸ್ ಮಾಡಿದ್ದಾರೆ. ನಾನು ಓಪನ್ ಮಾಡಕ್ಕೂ ಬಿಡ್ಲಿಲ್ಲ ಸರ್. ನೀವೇ ಮಾಡ್ಕೊಳ್ಳಿ, ನಮ್ಗೆ ಬೇಡ, ನನಗೆ ಆಫೀಸೇ ಬೇಡ ಅಂತ ಸರ್. ಯಾಕೆ ಬೇಕು ಸರ್? ಸರ್ ನಾವು ಯಾರು ಏನಿಲ್ಲ ಸರ್. ಜಗದೀಶ್ ಅವ್ರ ತಂದೆ ಎನ್ ಜಿ ಎಫ್ ಎಂಪ್ಲಾಯಿ, ನಮ್ಮ ತಂದೆ ಪ್ರೆಸ್ ಕರೆಸ್ಪಾಂಡೆಂಟ್. ನಾವು ಮೂರ್ ಜನ ಸೇರ್ಕೊಂಡು ದುಡ್ದಿರೋದು ಸರ್. ಒಂದೇ ಬಿಲ್ಡಿಂಗ್ ಅರವತ್ತು ಕೋಟಿಗೆ ಮಾರಿದ್ದೀವಿ sir. Sir anything more sir?
Sir, ತುಂಬಾ ಜನರ ಜೊತೆ ವ್ಯವಹಾರ ಇತ್ತು, ಇಂಡಸ್ಟ್ರಿ ಸೇರಿದಂತೆ. ನಿಮ್ ನೇಮೇ ಯಾಕೆ ತಳಗ್ ಹಾಕೋತು ಅಂತ ಅನ್ಸುತ್ತೆ.
Yes madam, ನಾನು ಅದಕ್ಕೆ ಕಾರಣ ಕೊಡ್ತಾ ಇದ್ದೀನಿ ಮೇಡಮ್. ಸೌಂದರ್ಯ ಕನ್ಸ್ಟ್ರಕ್ಷನ್ ಅಲ್ಲಿ ಲಾಸ್ ಆಗ್ತಾ ಇತ್ತು. ಬೇರೆಯವ್ರಿಗೆಲ್ಲ ಯಾರ್ಯಾರಿಗೆ ಏನೇನು ಹೇಳಬೇಕು ಅದನ್ನ ಪಾರ್ಟ್ನರ್ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಇವೆಲ್ಲ ಯಾವ ಲೆಕ್ಕ ಕಣ ಅಂತ ಹೇಳೋ ಗಂಟೆ ಮೇ ಬಿ that thought. ಇವಾಗ ಯಾಕಂದ್ರೆ ಒಬ್ಬರಿಗೆ ಏನನ್ನ ಮಗುಗೆ ಎದುರಿಸ್ತೀವಲ್ಲ, ಗುಮ್ಮ ಬರ್ತಾರೆ ಊಟ ಮಾಡಪ್ಪ ಅಂತ, something like that. I don't know. ನಾವೇ ಈಸಿ ಟಾರ್ಗೆಟ್ ಅಲ್ಲ ಮೇಡಮ್, ನಾವು ಜೊತೆಗಿದ್ದಿದ್ದು ಮೂವತ್ತೇಳು ವರ್ಷದಿಂದ ಜೊತೆಗಿದ್ದೀವಿ.
ಸ್ಯಾಂಡಲ್ವುಡ್ನ ಬಿಗ್ ಸ್ಟಾರ್ಗಳ ಜೊತೆಗೆ ಅವ್ರದ್ದು ವ್ಯವಹಾರ ಇತ್ತು ಅನ್ನೋದು ಗೊತ್ತು. ಅದು ಹೇಗೆ ಏನು ಅನ್ನೋದು
ಏನ್ ಸರ್?
ಸ್ಯಾಂಡಲ್ವುಡ್ ಬಿಗ್ ಸ್ಟಾರ್ಗಳ ಜೊತೆಗೆ ವ್ಯವಹಾರ ಇತ್ತು ಅನ್ನೋದು ಗೊತ್ತಿತ್ತು, ಬಟ್ ಆದ್ರೆ ಅದು ಹೇಗೆ ಏನು ಅನ್ನೋದು ನಿಮ್ಗೆ ಮಾಹಿತಿ ಸರ್?
ಸರ್, ಆದ್ರೆ ಪಿಕ್ಚರ್ ವಿಚಾರವಾಗಿ, ಅವ್ನ ಪರ್ಸನಲ್ ವಿಚಾರವಾಗಿ ನಾವು ಯಾವತ್ತೂ ಹೋಗಿದ್ದಿಲ್ಲ ಸರ್.
ಪಾರ್ಟ್ನರ್ಸ್ ಆಗಿ.
ನೀವೇ ನೋಡಿರ್ತೀರ, ಅವ್ನ್ ಯಾವ ಪಿಕ್ಚರ್ ಫಂಕ್ಷನ್ಗೂ ನಾವು ಬರ್ತಾ ಇದ್ವಿ, ಹೋಗ್ತಾ ಇದ್ವಿ. ನಾವು ಶೂಟಿಂಗಿಗೂ ಅಷ್ಟೇ ಬರ್ತಾ ಇದ್ವಿ, ಯಾವತ್ತೋ ತಿಂಗಳಿಗೆ ಒಂದ್ಸತಿ ಊಟ ಮಾಡಿ ಹೋಗ್ತಾ ಇದ್ವಿ. ನಂದು ಸ್ವಂತ ಬಿಸ್ನೆಸ್ಗಳಿದೆ, ಇವಂದು ಸ್ವಂತ ಬಿಸ್ನೆಸ್ಗಳಿದೆ. ನಾವು ಯಾರೋ ಅವ್ರವ್ರ ಬಿಸ್ನೆಸ್ ನಾವು ಹೋಗಲ್ಲ. ಸೌಂದರ್ಯ ಕನ್ಸ್ಟ್ರಕ್ಷನ್ ವ್ಯಾಪಾರಕ್ಕೆ ಮಾತ್ರ ಮೂರ್ ಜನ ಒಟ್ಟಿಗೆ ಹೋಗ್ಲೇಬೇಕು. ಇವತ್ತು ನಮ್ಮ ಆಫೀಸಲ್ಲಿ ಒಂದೇ ಟೇಬಲ್ ಸರ್, ಮೂರ್ ಚೇರು. ಬಟ್ ಏನೇ ಹೇಳಿ ಸರ್, ಅವ್ರು ಮಾಡಿರೋ ಕೆಲಸದಿಂದ ನಮ್ ಲೈಫ್ ಫುಲ್ ಗುಡ್ will ಆಗ್ಲಿ, ನಾವು ಇಷ್ಟು ವರ್ಷ ಕಷ್ಟಪಟ್ಟು ನಾವು ಹೆಸರು ಮಾಡಿರೋದು ಎಲ್ಲ ಹಾಳು ಮಾಡ್ಬಿಟ್ಟಿವಿ ಎಲ್ಲ. ಅದ್ ಯಾನ್ ಮನ್ಸಲ್ಲಿ ಇಟ್ಕೊಂಡು ಮಾಡಿದ್ರೋ ಗೊತ್ತಿಲ್ಲ ಸರ್. ಇವತ್ತು ನಮಗ್ ನೆಮ್ಮದಿ ಸರ್. ಇವತ್ತು ನಮ್ಗೆ ಹೈಕೋರ್ಟ್ ಯಾವಾಗ ಸ್ಕ್ವಾಶ್ ಮಾಡುತ್ತೋ ನಮ್ಗೆ ಇವತ್ತು ನೆಮ್ಮದಿ, ನ್ಯಾಯ ಇದೆ ಅನ್ನೋದು ನಂಬಿಕೆ ಇಡ್ಬೇಕು ಸರ್. ನಾಲ್ಕು ತಿಂಗಳು ಒದ್ದಾಡಿದೀವಿ ಸರ್. ಇಪ್ಪತ್ತೆರಡು ದಿನ ಊಟ ಇಲ್ಲ, ತಿಂಡಿ ಇಲ್ಲ ಇದ್ವಿ, ಬೆಂಗಳೂರಲ್ಲೇ ಇದ್ವಿ. ಅವ್ರು ಹೇಳ್ತಾರೆ ತಲೆ ತಪ್ಪಿಸ್ಕೊಂಡು ಹೋಗಿದ್ರಿ ನೀವು ಅಂತ. ಸರ್, ಕಾನೂನು ನಾವು ತಲೆ ಬಗ್ಲೇಬೇಕು ಸರ್. ತ್ರೀ not six ಹಾಕಿದ್ರೆ ನಾವ್ ಹೆಂಗ್ ಸರ್ ನಾವು ರೋಡಲ್ಲಿ ಓಡಾಡೋಣ? ಪೊಲೀಸರು ಮನೆಗ್ ಬಂದ್ರು ಸರ್, ನನ್ ಮಗನ್ ಕರ್ಕೊಂಡು ಹೋದ್ರು. ನನ್ ಮಗನ್ ಕರ್ಕೊಂಡು ಹೋಗಿ ನಾಲ್ಕು ಅವರ್ ಡ್ರಿಲ್ ಮಾಡಿದ್ರು ಸರ್. ಅವನೇನ್ ಸರ್ ಮಾಡ್ದ? ನನ್ ವೈಫು ಕೇಳಿದ್ರು, ಯಾಕೆ ಸರ್ ಬೇಕಿವೆಲ್ಲ, ಏನ್ ಮಾಡಿದೀವಿ ಅನ್ನೋದು ನಮ್ಗೆ ಇದುವರೆಗೂ ಅರ್ಥ ಆಗ್ತಿಲ್ಲ. ಇರ್ಲಿ ಸರ್, ಕಾನೂನಿದೆ, ನ್ಯಾಯ ಇದೆ, ಆ ಭಗವಂತನ ಮೇಲೆ ನಂಬಿಕೆ ಇತ್ತು. ಇವತ್ತು we are sitting in front of you, ನಿಮ್ ಮುಂದೆ ಕೂತಿದೀವಿ.
ಯಾವಾಗ
ಏನ್ ಸರ್?
ಯಾವಾಗ ಹೋಗ್ತೀವಿ?
ಸರ್ ಇವಾಗ ಏನಿಲ್ಲ ಸರ್, ನಾವೊಂದು ಮಗನ್ ಎಂಗೇಜ್ಮೆಂಟ್ ಮಾಡ್ಬೇಕು. ನೆಕ್ಸ್ಟ್ ವೀಕ್ ಮಗನ್ ಎಂಗೇಜ್ಮೆಂಟ್ ಇದೆ. ಎಂಗೇಜ್ಮೆಂಟ್ ಆದ್ಮೇಲೆ ಕೂತ್ಕೊಂಡು ನಮ್ಮ ಲಾಯರ್ ಸರ್ ಹೆಂಗ್ ಹೇಳ್ತಾರೋ ಅದ್ ಮಾಡ್ತೀವಿ. ಎನಿಥಿಂಗ್ ಮೋರ್ ಸರ್? ಸರ್ ಒಂದ್ ನಿಮಿಷ, ನಮ್ಮ ಲಾಯರ್ ಸರ್ ಮಾತಾಡ್ತಾರೆ ಸರ್. ಯಾಕಂದ್ರೆ ಅವರೇ ನಮ್ಗೆ ಇಷ್ಟೇ ಈ ಲೆವೆಲ್ ತನಕ ಧೈರ್ಯ ತುಂಬಿ ನಮಗೆ ಕರ್ಕೊಂಡ್ ಬಂದಿದೆ ಸರ್.
ಈ ಕೇಸ್ನಲ್ಲಿ totally complaint is an ambiguous complaint. Ambiguous complaint. Complaint is not inspires any confidence regarding the contents of the three nought six. ಇದ್ರಲ್ಲಿ ಏನ್ ಹೇಳ್ತಾರೆ, ಹದಿನಾಲ್ಕು ಹದಿನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸೂಸೈಡ್ ಮಾಡ್ಕೊಂತಾರೆ ಜಗದೀಶ್. ಅವತ್ತಿನ ದಿವಸ ಒನ್ ಸೆವೆಂಟಿ ಸಿಕ್ಸ್ ಪ್ರೊಸೀಡಿಂಗ್ಸ್ ಎಲ್ಲ ಪೊಲೀಸ್ ಅವ್ರು ಮಾಡ್ತಾರೆ. ಅವ್ರ ಮುಂದೆ ಇವ್ರೆ ಇವರೇ ಇರ್ತಾರೆ, ಇವ್ರು ಇರ್ತಾರೆ, ಇವ್ರು ಇರ್ತಾರೆ, ಎಲ್ಲ ಫ್ರೆಂಡ್ಸ್ ಎಲ್ಲ ಇರ್ತಾರೆ. ಕಂಪ್ಲೇಂಟ್ ಕೊಡೋದಿಲ್ಲ, ಅಲಿಗೇಷನ್ ಏನೂ ಇಲ್ಲ ಅವತ್ತು. ಮೂವತ್ತೆರಡು ದಿವಸ ಆದ್ಮೇಲೆ ಅಲಿಗೇಷನ್ ಯಾವಾಗ ಮೊದ್ಲೇ ಗೊತ್ತಿತ್ತು ಈ ವಿಷಯಗಳು ನನಗೆ ಹೇಳ್ತಾ ಇದ್ರು ಅನ್ನೋ ರೀತಿ ಅಲಿಗೇಷನ್ ಮಾಡ್ತಾರೆ. ಗೊತ್ತಿದ್ರೆ ನೀವು ಹದಿನಾಲ್ಕನೇ ತಾರೀಕು ಯಾಕೆ ಹೇಳಲಿಲ್ಲ ಪೊಲೀಸ್ ಅವರಿಗೆ? ಮೂವತ್ತೆರಡು ದಿವಸ ಆದ್ಮೇಲೆ ಹೆಂಗೆ ಹೇಳಿದ್ರಿ? ಅವತ್ತೇ ಪೊಲೀಸ್ ಅವ್ರು ಇದ್ರು, ನೂರ ಎಪ್ಪತ್ತಾರು ಪ್ರೊಸೀಡಿಂಗ್ಸ್ ಇನ್ಕ್ವೆಸ್ಟ್ ಪ್ರೊಸೀಡಿಂಗ್ಸ್ ಮಾಡಿದಾಗ ಪೊಲೀಸ್ ಅವರು ಇದ್ರು, ಇವ್ರು ಇದ್ರು, ಒಂಬಣ್ಣ ಇದ್ರು, ನಿಮ್ಮೆಲ್ಲ ನೆಂಟರು ಇದ್ರು. ನೀವು ಮಾಡ್ಲಿಲ್ಲ ಅಲಿಗೇಷನ್. ಮೂವತ್ತೆರಡು ದಿವಸದವರು ಆಫ್ಟರ್ ಥಾಟ್ ಅಲ್ವಾ ಇದು?
There has been ಆಗಿದೆ. ಆಮೇಲೆ ಮೂವತ್ತೆಂಟು ದಿವಸ ಆದ್ಮೇಲೆ ಇಪ್ಪತ್ತ ಹದಿನೆಂಟನೇ ತಾರೀಕು ನಮ್ಮ ಮನೆಯಲ್ಲಿ ಇದೇನೋ ಹುಡುಕ್ತಾ ಇದ್ದೆ, ಏನು ಬೀರುನಲ್ಲಿ, ಆವಾಗ ಒಂದು ಲೆಟರ್ ಸಿಕ್ತು. ಆ ಲೆಟ್ರು ನಮ್ಮ ಯಜಮಾನರು ಡೆತ್ ನೋಟ್ ಬರ್ದಿದ್ರು, ಗೊತ್ತಾಯ್ತು. ಫಂಕ್ಷನ್ ಅಂದ್ರೆ ಇದು ಏನ್ ಫಂಕ್ಷನ್, ರಿಚುವಲ್ಸ್, ಸತ್ ಮೇಲೆ ರಿಚುವಲ್ಸ್ ಮಾಡ್ತಾರಲ್ಲ ಅದಕ್ಕೆ. ಸೊ ಅದು ಹನ್ನೊಂದೇ ದಿವಸ ಅಲ್ಲ, ಒಂದು ತಿಂಗಳು ಅಲ್ಲ, ಆರು ತಿಂಗಳು ಅಲ್ಲ. ಯೂಶುವಲ್ ಆಗಿ ರಿಚುವಲ್ಸ್ ಮಾಡೋದು ಹನ್ನೊಂದು ದಿವಸ, ಒಂದ್ ತಿಂಗಳು, ಆರು ತಿಂಗಳು ಹಂಗೆ ಮಾಡ್ತಾರೆ. ಇದು ಹಂಗಾಗ್ಲಿಲ್ವಲ್ಲ, ಹದಿನೆಂಟನೇ ತಾರೀಕು ಹಂಗ ಅದು ಯಾವ್ದಕ್ಕೂ ಬರೋದಿಲ್ಲ. So it is totally unambiguous. ಆಮೇಲೆ three nought six abetment to commit suicide ಅಂತ ಇಂಡಿಯನ್ ಪಿನಲ್ ಕೋಡ್ ಅಲ್ಲಿ explain. Abetment to commit suicide, suicide ಮಾಡ್ಕೊಳ್ಳೋಕೆ ಪ್ರೇರೇಪಣೆ ಮಾಡಬೇಕು. ಏನ್ ಪ್ರೇರೇಪಣೆ ಮಾಡಿದ್ದಾರೆ ಇವರು? ಅದಕ್ಕೆ ಇನ್ಸ್ಟಿಗೇಷನ್ ಮಾಡ್ಬೇಕು. One nought seven of Indian Penal Code contents prove ಆಗ್ಬೇಕು. ಒನ್ not seven ಏನ್ ಹೇಳ್ತಾರೆ, ವಿತ್ ಇಂಟೆನ್ಷನ್ ಇರ್ಬೇಕು ನಿಮ್ಮಲ್ಲಿ, ಮೋಟಿವ್ ಮೆನ್ಸ್ರಿಯಾ ಇರ್ಬೇಕು. ಏನು, ಇವನು ನನ್ನ ಈ ಎಫರ್ಟ್ಸ್ ಇಂದ ಅವ್ನು ಸಾಯ್ಬೇಕು ಅನ್ನೋ ಮನಸ್ಸು ನಿನ್ಗೆ ಇರ್ಬೇಕು, ಆ ರೀತಿ ನಿನ್ ಎಫರ್ಟ್ಸ್ ಆಗಿರ್ಬೇಕು. ಅದಾಗ್ತಾರೆ ಮೊದಲು ಮುನ್ನೂರ ಆರು ಬರುತ್ತೆ, ಇಲ್ಲ ಅಂದ್ರೆ ಬರೋದಿಲ್ಲ. ಪಾರ್ಟ್ನರ್ಶಿಪ್ ನಲ್ಲಿ ಲಾಸ್ ಆಯ್ತು ಆಗ ಅವ್ನು ಸತ್ತೋದ್ರೆ ಅವ್ನು ನನ್ನ ಮೇಲೆ ನಿಮ್ಮ ಮೇಲೆ ಹಾಕಿದ್ರೆ ಏನ್ ಜವಾಬ್ದಾರಿ ಅದಕ್ಕೆ? ಲಾಸ್ ಆದವರಲ್ಲಿ ಸತ್ತೋಗ್ತಾ ಇದ್ರೆ ಯಾರು ಇರೋದೇ ಇಲ್ಲ. ಸೊ ಆಕ್ಟ್ ಪ್ರಕಾರ ಇಂಗ್ರೀಡಿಯೆಂಟ್ಸ್ ಕಾನ್ಸ್ಟಿಟ್ಯೂಟ್ ಆಗಿಲ್ಲ ಅಫೆನ್ಸ್ ಅನ್ನೋದು ನಮ್ಮ ವಾದ. ಆಮೇಲೆ ಇದರಲ್ಲಿ ಡೆಸಿಗ್ನೇಟೆಡ್ ಸೀನಿಯರ್ ಕೌನ್ಸಿಲ್ ನಾಗೇಶ್ ಸಾಹೇಬರು, ಸಿ ವಿ ನಾಗೇಶ್ ಸಾಹೇಬರು ಒಂದು ವಾದ ಮಾಡಿಸ್ತಾರೆ. ಇದೇ ಪಾಯಿಂಟ್ ಮೇಲೆ ವಾದ ಮಾಡಿಸ್ತಾರೆ. ಇದು ಒಂದು ambiguous complaint. The complaint inspires a confidence that it might have been happened. Prima facie material, ಮೇಲ್ನೋಟಕ್ಕೆ ಆರೋಪ ಸಾಬೀತಾಗಿದೆ ಅನ್ನೋ ಒಂದು ಮನಸ್ಸು ಬರಬೇಕು ಸಾಹೇಬರಿಗೆ. ಅದು ಈ ಕಂಪ್ಲೇಂಟ್ ನಲ್ಲಾಗ್ಲಿ throughout investigation confidence inspire ಆಗ್ಲಿಲ್ಲ. ಆ ರೀತಿ ಯಾವುದೇ ಒಂದು ದಾಖಲಾತಿಗಳನ್ನು ಸಹ ಅವ್ರು ಕೊಟ್ಟಿಲ್ಲ. On the basis of such a this one, the High Court has quashed the uh, entire complaint.
ಅವರು ತುಂಬಾ ವರ್ಷಗಳಿಂದ ನೀವು ಜೊತೆಗಿದ್ದವರು ಅಂತ ನೀವೇ ಹೇಳ್ತಾ ಇದ್ದೀರಿ. ಈ ವ್ಯವಹಾರನ ಕಂಟ್ರೋಲ್ ಮಾಡೋ ಇದರಲ್ಲಿ ಅವ್ರ ಮನೆಯಲ್ಲಿ ಅವ್ರ ನಡುವೆ, ಯಾಕಂದ್ರೆ ಗೊತ್ತಿರ್ಬೋದು, ನಿಮ್ಗೆ ಗೊತ್ತಿರುತ್ತೆ. ಆಸ್ ನೀವು ಫ್ರೆಂಡ್ ಆಗಿ ಹೇಳೋದ್ರೆ, ಲಾ ಅಂಡ್ ಕಾನೂನು ಅದು ಬೇರೆ. ಆದ್ರೆ ನೀವು ಫ್ರೆಂಡ್ ಆಗಿ ಹೇಳೋದಾದ್ರೆ ಈ ಕಂಟ್ರೋಲ್ ಶೀಟ್ ವಿಚಾರದಲ್ಲಿ ಏನಾದ್ರೂ ನಿಮ್ಮ ಅವರ ನಡುವೆ ಈ ತರದ್ ಏನಾದ್ರು ನಡೀತಿತ್ತ ಅವ್ರ ಮನೆಯಲ್ಲಿ? ಈ ರೀಸನ್ ಏನಾದ್ರು?
ಸರ್, ಅದನ್ನ ನಾನು ಕ್ಲಾರಿಟಿಯಾಗಿ ಹೇಳಕ್ ಆಗಲ್ಲ ಸರ್. ಇವಾಗ ನೋಡಿ, ನಮ್ ಸೌಂದರ್ಯ ಕನ್ಸ್ಟ್ರಕ್ಷನ್ ಲಾಸ್ ಆಯ್ತು. ಇವಾಗ ರೇಖಾ ನಮ್ಮ ಮೇಲೆ ಅಲಿಗೇಷನ್ ಮಾಡೋದು ಅರವತ್ತು ಕೋಟಿ ನಾವು ತಿಂದಿದೀವಿ ಅಂತ. ಟ್ವೆಂಟಿ ಟ್ವೆಂಟಿ ತ್ರೀ ಅಲ್ಲಿ ನಾಲ್ಕೂವರೆ ಕೋಟಿ ಯಾಕೆ ತಂದು ಕಟ್ಟಿದ್ರು ಬ್ಯಾಂಕ್ ಸಾಲನ? ಬ್ಯಾಂಕ್ ಸಾಲ ಆಯ್ತು, ನಾನ್ ನಾಲ್ಕೂವರೆ ಕೋಟಿ ಕಟ್ದ, ಇವ್ನು ನಾಲ್ಕೂವರೆ ಕೋಟಿ ಕಟ್ದ, ಜಗದೀಶ್ ನಾಲ್ಕೂವರೆ ಕೋಟಿ ಕಟ್ದ.
ನಾವು ಮೋಸ ಮಾಡಿ ಎಲ್ಲ ಲಾಸ್ ಮಾಡಿದಿದ್ರೆ ಯಾಕೆ ತಂದು ಕಟ್ತಾ ಇದ್ರು ನಾಲ್ಕೂವರೆ ಕೋಟಿ? ಬ್ಯಾಂಕ್ ಕಟ್ಟಿದ್ದಾರೆ ಸರ್ ನಾಲ್ಕೂವರೆ ಕೋಟಿ. ಕಂಪ್ನಿಗೆ ಯಾವ್ದೋ ಪ್ರಾಪರ್ಟಿ ಬಿಡಿಸ್ಕೋಬೇಕಾಗಿತ್ತು. ನಾವೇನ್ ಮಾಡಿದ್ರು ಮೂರು ಜನ ಈಕ್ವಲ್ ಆಗೇ ಮಾಡ್ತಾ ಇದ್ವಿ. ನಾನು ನಾಲ್ಕೂವರೆ ಕೋಟಿ ಕಟ್ಟಿದೆ, ಇವ್ರು ಕಟ್ದ, ಜಗದೀಶ್ ತಂದು ಕಟ್ಟ. ನಮ್ಮಲ್ಲಿ ಆ ಥರ ಭಿನ್ನಾಭಿಪ್ರಾಯ ಏನೂ ಇರ್ಲಿಲ್ಲ ಸರ್.
ಅವ್ರ ಮನೆಯವ್ರಿಗೆ ಏನಾದ್ರು.
ಸರ್ ಅವ್ರಿಗೆ ಏನ್ ಗೊತ್ತಿಲ್ಲ ಸರ್. ಒಟ್ಟಿನಲ್ಲಿ ನನ್ನ ಸರ್ವನಾಶ ಮಾಡಬೇಕು ಅಂತಾನೆ ಮಾಡೋ ಪ್ಲಾನ್ ಇದು. ಓಪನ್ ಆಗಿ ಎಲ್ಲರಿಗೂ ಗೊತ್ತಾಗ್ತಾನೆ ಇದೆ. ನನ್ ಮೇಲೆ ಯಾಕೆ ಹೇಳ್ಬೇಕು? ನನ್ನ ಎಲ್ಲರಿಗೂ ಗೊತ್ತೇ ಇದೆಯಲ್ಲ ಸರ್. ಅವ್ರ ಮಗ ಇದ್ದಾನೆ ಚಿಕ್ಕ ಹುಡುಗ, ಅವ್ನ ಎತ್ತಾಡ್ಸಿರೋ ಮಗು ಇದ್ದಂಗೆ ಕೆನ್ನೆ ಇಡೋಣ ಅನ್ಸುತ್ತೆ. ಅವನು ಬಂದ್ಬಿಟ್ಟು ನನ್ನಿಂದ ಅವ್ನಿಗೆ ಲೈಫ್ ಥ್ರೆಟ್ ಇದೆ ಅಂತ ಹೇಳ್ಬೇಕಾದ್ರೆ ಯಾವ ತರ ಲೈಫ್ ಥ್ರೆಟ್ ಸರ್? ಅದನ್ನ ಅರ್ಥನೇ ಇಲ್ಲ ಅಲ್ವಾ? ಹಿಂದೆ ಒಂದ್ ಕಾರ್ ಮುಂದೆ ಒಂದ್ ಕಾರ್ ಹಾಕೊಂಡು ಹೋಗೋರು. ಲೈಫ್ ಥ್ರೆಟ್ ಇದೆ ಅಂದ್ರೆ ಹೆಂಗೆ ಸರ್? ಒಂದು ಚಾರ್ಜ್ ಶೀಟ್ ಹಾಕಿ ಸರ್, ಲೈಫ್ ಥ್ರೆಟ್ ಇದೆ ಅಂದಾಗ ಯಾಕೆ ಸರ್ ಮಾಡ್ಲಿಲ್ಲ ಅದನ್ನ? ದಾಖಲೆ ಇಲ್ವಲ್ಲ ಸರ್? ನೀವೇ ಕೇಳಿದ್ರೆ, ಯಾರೋ ಒಬ್ರು ಕೇಳಿದ್ರು ದಾಖಲೆ ಏನಾರ ಇದೆಯಾ ಅಂತ, ಏನು ಎದ್ದೊಡೋದ್ರು ಸರ್. ಇವಾಗ ಇಷ್ಟೇ ಸರ್, ನಾವು ಕರೆದಿರೋ ನಿಮ್ಮನ್ನು ಇಷ್ಟೇ, ನಾವ್ ಯಾರ ಬಗ್ಗೆನೂ ಮಾತಾಡಕ್ಕಲ್ಲ ಸರ್. ನಾವು ಕ್ಲೀನ್ ಆಗಿದ್ದೀವಿ ಅಂತ ಹೇಳಕ್ ಅಟ್ಟೆ ಬಂದಿರೋದು ಸರ್. ನಾವೇನೂ ತಪ್ಪು ಮಾಡಿಲ್ಲ. ಕಾನೂನು ನಮಗೆ ನಂಬಿಕೆ ಇಟ್ಕೊಂಡಿದ್ವಿ, ನಾಲ್ಕು ತಿಂಗಳಾಯ್ತು ಕಷ್ಟಪಟ್ವಿ, ಅನುಭವಿಸಿದ್ವಿ, ವನವಾಸ ಅನುಭವಿಸಿದ್ವಿ, ಯಾರೋ ಮಾಡಿರೋದು ನಮ್ಮ ಮೇಲೆ ಅಲಿಗೇಷನ್ಗೆ. ನಾವು we are out ಅಷ್ಟೇ ಸರ್. ಬೇರೆ ಏನಿಲ್ಲ ಸರ್.
ಸರ್ ನಮಸ್ಕಾರ, ಒಂದು ನಿಮಿಷ.
ಸರ್ ಇವರು ನಮ್ಮ
ನಮಸ್ಕಾರ, ಸುಧೀಂದ್ರ ಅಂತ ಸೌಂದರ್ಯ ಕನ್ಸ್ಟ್ರಕ್ಷನ್ ಕೆಲಸ ಮಾಡ್ತಿದ್ದಾರೆ. ಕೆಲಸ ಬಿಟ್ಟು ಮೂರುವರೆ ವರ್ಷ ಆಗಿದೆ. ಮೂರುವರೆ ವರ್ಷ ಆದ್ಮೇಲೆ ನನ್ ಗಂಡ ಸಾಯೋದಕ್ಕೆ ಇವರ ಸುಧೀಂದ್ರನೇ ನೇರ ಕೃತ್ಯ ಕೃತ್ಯ ಎಸಗಿದ್ದಾರೆ ಅಂತ ರಿಟರ್ನ್ ಕಂಪ್ಲೇಂಟ್ ಕೊಡ್ತಿದ್ದಾರೆ. ಒಬ್ಬ ಎಂಪ್ಲಾಯರ್, ಒಂದು ಓನರ್ ಸಾಯೋದಕ್ಕೆ ಎಲ್ಲಾರು ಕೆಲಸಗಾರ ಕಾರಣ ಆಗ್ತಾನೆ ಸರ್? ಒಂದು ಜನರಲ್ ನೀವೇ ಹೇಳಿ ಸರ್. ಇದನ್ನ ಯಾವುದೇ ಪಾತ್ರ ಇಲ್ಲ. ಸುಳ್ಳು, ನನ್ನ ಮೇಲೆ ಸುಳ್ಳು ಕೇಸ್ ಹಾಕಿದ್ದಾರೆ ಸರ್. ನಾನು ಇಪ್ಪತ್ನಾಲ್ಕು ವರ್ಷ ಸೌಂದರ್ಯ ಕನ್ಸ್ಟ್ರಕ್ಷನ್ ಕಂಪ್ನಿ ಕೆಲಸ ಮಾಡಿದ್ದೆ. ಏಪ್ರಿಲ್ ಟೂ ತೌಸಂಡ್ ತಂದೆ ಎಕ್ಸ್ಪೈರ್ ಆದ ಏಪ್ರಿಲ್ ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ನಾನು ಕೆಲಸ ಬಿಟ್ಟೆ. ನಮ್ಮ ನನ್ನ ತಂದೆ ನೋಡ್ಕೋಬೇಕು ಅಂತ ಕೆಲಸ ಬಿಟ್ಟು ಮೂರು ವರ್ಷ ಮೂರು ಮೂರು ತಿಂಗಳಾಗಿದೆ. ನಾನು ಕೆಲಸ ಬಿಟ್ಟು ಆದ್ಮೇಲೆ ನನಗೆ ಒಬ್ಬ ಎಕ್ಸ್ ಎಂಪ್ಲಾಯ್ ನನ್ನ ಗಂಡ ಸಾಯೋದಕ್ಕೆ ನೇರ ಕೃತ್ಯ ಎಸಗಿದ್ದಾರೆ, ರಿಟರ್ನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್ ಸ್ಟೇಷನ್ ಅಲ್ಲಿ. ಯಾರ ನೀವೇ ಯೋಚನೆ ಆಲೋಚನೆ ಮಾಡಿ ಸರ್. ಒಬ್ಬ ಕಂಪ್ನಿ ಕಂಪ್ನಿ ಸರ್ ದೊಡ್ಡ ಸರ್, ನಂಗೆ ಹೇಳ್ತಿಲ್ಲ ಜಗದೀಶ್ ಸರ್, ನಿಜವಾಗ್ಲೂ ಚಿನ್ನ ಸರ್, ಅವ್ರು ಸಿಂಹಾದ್ರಿಯ ಸಿಂಹ. ಅವ್ರು ನಮ್ಮ ಆಫೀಸಿಗೆ ಬನ್ನಿ ತೋರಿಸ್ತೀನಿ. ಅವ್ರ ಮುಂದೆ ಒಂದು ಬ- ಚ- ಚಿನ್ನದ ಮೀನ್ಸ್ ಹಿತ್ತಾಳೆ ದೊಡ್ಡ ಸಿಂಹ ಇದೆ. ಅಷ್ಟು ರಾಜಾರೋಷವಾಗಿದ್ದವರು. ಅಂತ ಒಬ್ಬ ವ್ಯಕ್ತಿ ಸಾಯೋದಕ್ಕೆ ಒಬ್ಬ ಎಂಪ್ಲಾಯ್, ಎಕ್ಸ್ಚಿತ್ ನಾನು ಎಂಪ್ಲಾಯ್, ಸಂಬಳಕ್ಕೆ ದುಡಿಯೋ ಒಂದು ಲೇಬರ್, ಪೇಯ್ಡ್ ಲೇಬರ್ ನಾನು, ನಾನ್ ಸಾಯೋದಕ್ಕೆ ಕಾರಣ ಆಗುತ್ತಿಲ್ಲ ಸರ್. ಅಂತ ಸುಳ್ಳು ಕೇಸ್ ಹಾಕಿದೆ ಸರ್. ಇದು ತಪ್ಪು ಸರ್ ಮಾಡಿದ್ದು, ಅಕ್ಷಮ್ಯ ಅಪರಾಧ ಸರ್ ಮಾಡಿದ್ದು. Thank you sir, thank you.
ಬೇರೆ ಏನಾದ್ರು ಕೇಳೋದಿದೆಯಾ ಸರ್? ಸರ್ ದಯವಿಟ್ಟು ನಿಮ್ಮಲ್ಲಿ ಕೇಳ್ಕೊಳ್ಳೋದು ಒಂದೇ, ನಮ್ಮ ಮೇಲೆ ಎಲ್ಲರೂ ಮಸಿ ಬಳ್ದಿದ್ದಾರೆ. ಆ ಮಸಿ ಇವತ್ತು ನಮ್ಮಲ್ಲಿ ಇಲ್ಲ. ಅದು ನಮ್ಮಲ್ಲಿ ಯಾವ ಕಲ್ಮಶ ಇಲ್ಲ, ನಾವ್ ಯಾರಿಗೂ ಮೋಸ ಮಾಡ್ಲಿಲ್ಲ. ಕಾನೂನು ಪ್ರಕಾರ ಏನೇನಿದೆ ಅದನ್ನ ಮಾಡಿದೀವಿ. ಅದನ್ನ ಮಾತ್ರ ಜನಕ್ಕೆ ತಿಳಿಸ್ಕೊಡಿ sir. Thank you very much.